ಅಕ್ಕ, ನಾವು ಹೋಳಿ ಹಬ್ಬದ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಆಗ ನನಗೆ ನೆನಪಾಗಿದ್ದು ಈ ಪ್ರೊಪಗ್ಯಾಂಡ. ನಾನು ಅಬ್ಸರ್ವ್ ಮಾಡಿದ ಹಾಗೆ ಯಾವುದೇ ಒಂದು ಹಿಂದೂ ಹಬ್ಬ ಬರಲಿ ಒಂದು ಪ್ರೊಪಗ್ಯಾಂಡ ಸ್ಟಾರ್ಟ್ ಮಾಡಿಬಿಡ್ತಾರೆ, ಏನೇ ಬರಲಿ. ಅದೇ ಬೇರೆ ಮತದ ಯಾವುದೇ ಹಬ್ಬ ಬಂದರೂ ಕೂಡ ಏನು ಮಾತಾಡಲ್ಲ, ಚೆನ್ನಾಗಿ ಆಚರಿಸ್ತಾರೆ, ಒಂದು ಸೌಹಾರ್ದಯುತ ಆಚರಣೆ ಅಂತ ಇರುತ್ತೆ. ಆದರೆ ಹಿಂದೂಗಳ ಹಬ್ಬ ಬಂದಾಗ ಮಾತ್ರ ಸೋ ಕಾಲ್ಡ್ ಸಿಕ್ಯುಲರ್ಸ್ ಆಗಿರ್ಬೋದು, ಬಾಲಿವುಡ್ ಸ್ಟಾರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಬೊಬ್ಬೆ ಹೊಡೆದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ನಾವು ಹೋಳಿ ಹಬ್ಬದ ಬಗ್ಗೆ ಮಾತಾಡಿದ್ವಿ. ಹೋಳಿ ಹಬ್ಬ ಬಂತು ಅಂದ ತಕ್ಷಣ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅಯ್ಯೋ ನೀರು ವೇಸ್ಟ್ ಮಾಡ್ತಾರೆ, ನೀರು ವೇಸ್ಟ್ ಮಾಡ್ತಾರೆ, ಸೇವ್ ವಾಟರ್ ಅಂತ ಹೇಳ್ಬಿಡ್ತಾರೆ. ಇನ್ನು ಮಹಾಶಿವರಾತ್ರಿ ಬಂತು ಅಂತ ಹೇಳಿದ್ರೆ ಅಯ್ಯೋ ಹಾಲು ವೇಸ್ಟ್ ಮಾಡ್ತಿದ್ದಾರೆ, ಅದಕ್ಕಿಂತ ಬಡವರಿಗೆ ಕೊಡ್ಬೋದಿತ್ತಲ್ಲ, ಎಷ್ಟೊಂದು ಹಾಲು ವೇಸ್ಟ್ ಆಗ್ತಾ ಇದೆ, ಸೇವ್ ಮಿಲ್ಕ್ ಅಂತ ಹೇಳ್ಬಿಡ್ತಾರೆ. ಇನ್ನು ಸಂಕ್ರಾಂತಿ ಬಂತು ಅಂತ ಹೇಳಿದ್ರೆ ಅಲ್ಲೂ ಒಂದು ಪ್ರೊಪಗ್ಯಾಂಡ ಸ್ಟಾರ್ಟ್ ಮಾಡಿಬಿಡ್ತಾರೆ. ದೀಪಾವಳಿ ಹಬ್ಬ ಬಂತು ಅಂತ ಹೇಳಿದ್ರೆ ಅಂತೂ ಅಯ್ಯೋ ಪಟಾಕಿ, ಅಯ್ಯೋ ಸಿಕ್ಕಾಪಟ್ಟೆ,
ನಾಯಿಗಳ ಮೇಲೆ ತುಂಬ ಕರುಣೆ ಬರುತ್ತೆ. ದಿನ ಹಾಕೊಂಡು ತಿನ್ನೋರಿಗೆ ನಾಯಿಗಳ ಮೇಲೆ ಮಾತ್ರ ಕರುಣೆ ಬಂದ್ಬಿಡುತ್ತೆ ಅವತ್ತು.
ಅಯ್ಯೋ ಆ ನಾಯಿಗಳನ್ನು ನೋಡೋಕ್ಕಾಗಲ್ಲ, ಶಬ್ದ, ನಾಯ್ಸ್ ಪೊಲ್ಯೂಷನ್ನು, ಏರ್ ಪೊಲ್ಯೂಷನ್. ಯಾವಾಗಲೂ ಗಾಡಿಯಲ್ಲಿ ದಿನ ಒಬ್ಬೊಬ್ಬರ ಮನೇಲಿ ನಾಲ್ಕು ನಾಲ್ಕು ಗಾಡಿ ಇರುತ್ತೆ ಅಕ್ಕ.
ಇವ್ರ ಮದುವೆಗಳಲ್ಲೇ ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿ ಪಟಾಕಿ ಹೊಡೆಸ್ತಾರೆ.
ಎಕ್ಸಾಕ್ಟ್ಲಿ.
2-4 ದಿನ ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ ಇವ್ರ ಮದುವೆಗಳು.
ಹ್ಮ್.
ಅದು ಅವಾಗ ಪರವಾಗಿಲ್ಲ.
ಅವಾಗ ಪರವಾಗಿಲ್ಲ. ಆಮೇಲೆ ಒಬ್ಬೊಬ್ಬರ ಮನೇಲಿ ನಾಲ್ಕು ನಾಲ್ಕು ಗಾಡಿ ಇರುತ್ತೆ, ಒಬ್ಬೊಬ್ರು ಒಂದೊಂದು ಗಾಡಿಯಲ್ಲಿ ಹೋಗ್ತಾರೆ. ಸೊ ಆಗದು ನಾಯ್ಸ್ ಪೊಲ್ಯೂಷನ್ ಅಲ್ಲ, ಏರ್ ಪೊಲ್ಯೂಷನ್ ಅಲ್ಲ. ದೀಪಾವಳಿ ಬಂದಾಗ ಏರ್ ಪೊಲ್ಯೂಷನ್ನು. ಹೀಗೆ ಪ್ರತಿ ಒಂದು ಹಬ್ಬಕ್ಕೂ ಕೂಡ ಒಂದೊಂದು ಪ್ರೊಪಗ್ಯಾಂಡ ಇಡ್ತಾರಕ್ಕ. ಸೊ ಯಾಕೆ ಯಾಕೆ ಬೇರೆ ಮತದ ಹಬ್ಬ ಬಂದಾಗ ಈ ಮಾತುಗಳು ಬರಲ್ಲ, ಯಾಕೆ ಹಿಂದೂ ಹಬ್ಬ ಬಂದಾಗ ಮಾತ್ರ ಈ ಪ್ರೊಪಗ್ಯಾಂಡ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ?
ನಮ್ಮಲ್ಲಿ ಒಂದು ಗಾದೆ ಇದೆ, ಬಗ್ಗದವನಿಗೆ ಒಂದು ಗುದ್ದು ಜಾಸ್ತಿ ಅಂತ.
ಹ್ಮ್. ಹಾಂ ಹಾಂ.
ಈಗ ನಾವು ಸುಮ್ಮನೆ ಇದ್ದು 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 ಅವ್ರಿಗೆ ಅಭ್ಯಾಸ ಆಗೋಗಿದೆ, ಸುಮ್ಮನೆ ಇರಬೇಕಷ್ಟೆ.
ಹ್ಮ್ ಹ್ಮ್.
ನಾವು ಹೇಳ್ತಾ ಇರ್ತೀವಿ, ಬಾಯಿ ಮುಚ್ಕೊಂಡು ಕೇಳ್ತಾ ಇರಿ. ಈ ಮೆಕಾಲೆ ಸಿಸ್ಟಮ್ ಶುರು ಆಗದೆ ಫಿಂಗರ್ ಆನ್ the lips ಅಂತ, ಅದಕ್ಕೆ ಬಾಯಿ ಮುಚ್ಕೊಂಡು ಕೇಳಿ ಅಂತ.
ಅಷ್ಟೆ. ಹ್ಮ್ ಹ್ಮ್.
ಅದು ಫಸ್ಟು ನನಗನ್ಸುತ್ತೆ, ಫಸ್ಟ್ ಒಂದು ಲಿಟ್ಮಸ್ ಟೆಸ್ಟ್ ಥರ, ಎಷ್ಟು ದೂರ ಇವ್ರು ಸಹಿಸ್ತಾರೆ ಅಂತ ತುಂಬ ಪರೀಕ್ಷೆ ಮಾಡಿದ್ದಾರೆ.
ಓಕೆ. ಹಾಂ ಹಾಂ ಹಾಂ. ಹ್ಮ್.
ನಮ್ಮಲ್ಲಿ ಸಹನೆ ಜಾಸ್ತಿ, ಹೋಗಲಿ ಬಿಡು ಅವನ ಅಭಿಪ್ರಾಯ.
ಸೀರಿಯಸ್ಲಿ.
ನಮ್ಮಲ್ಲಿ ನಾನಾ ಅಭಿಪ್ರಾಯಗಳ ಮಧ್ಯದಲ್ಲಿ ಬದುಕೋದು ಅಭ್ಯಾಸ ಆಗೋಗಿದೆ ನಮಗೆ.
ಹ್ಮ್ ಹ್ಮ್.
ನಂತರನೇ ಎಲ್ಲರೂ ಆಲೋಚನೆ ಮಾಡಬೇಕು, ನಂತರನೇ ಎಲ್ಲರೂ ಬದುಕಬೇಕು ಅನ್ನೋ ಹಠ ನಮಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇನ್ನೊಬ್ರದ್ದು ಇನ್ನೊಂದು ಅಭಿಪ್ರಾಯ ಇದೆ, ಇನ್ನೊಂದು ಮತ ಪಂಥ ಇದೆ, ಇನ್ನೊಂದು ರೀತಿಯ ವಿಚಾರಧಾರೆ ಇದೆ. We live with that, ನಮ್ಗೆ ಅಭ್ಯಾಸ ಆಗೋಗಿದೆ.
ಹ್ಮ್ ಹ್ಮ್. ಹ್ಮ್
ಹಾಗೆ ಇದು ಅದು ಒಂದು ಅಂತ ನಾವು ತಪ್ಪು ಲೆಕ್ಕ ಹಾಕ್ಬಿಟ್ವಿ.
ಹ್ಮ್.
ಯಾವಾಗ
ಬಟ್ ನಾನಿಲ್ಲಿ ಅನ್ಕೊಳ್ಳೋದು, ಹಿಂದೂಗಳು ಮೆಜಾರಿಟಿ ಇರುವಂತಹ ಜಾಗದಲ್ಲಿ ಆಕ್ಚುಲಿ ಮೆಜಾರಿಟಿ ಇರುವಂತಹವರು ಮೈನಾರಿಟಿಗೆ ಅಡ್ಜಸ್ಟ್ ಆಗಿ ಬದುಕ್ತಾ ಇದ್ದಾರೆ.
ಹಾಂ ಹಾಂ ಹೌದು ಹೌದು ಹೌದು, ಎಲ್ಲ ಕಡೆ ಅದೇ ನಿಯಮ.
ಆಕ್ಚುಲಿ ಮೈನಾರಿಟಿ ಮೆಜಾರಿಟಿ ಜೊತೆ ಅಡ್ಜಸ್ಟ್ ಆಗಬೇಕು, ಬಟ್ ಇಲ್ಲಿ ವೈಸ್ ವರ್ಸ ಆಗ್ತಿದೆ. ಹಾಂ.
ಅದೇ ನಾನು ಅದೇ ಪಾಯಿಂಟಿಗೆ ಬರ್ತಿದ್ದೆ. ಯಾರೀ ಮೈನಾರಿಟಿ ಅಂತ ನಾವು ಯಾವತ್ತೂ ಒಂದು ಅರ್ಥ ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಮಲ್ಲಿ ಶತ್ರುಬೋಧ ಅಂತ ಒಂದಿದೆ.
ಹ್ಮ್ ಹ್ಮ್ ಹ್ಮ್.
ಈಗ ಪದೇ ಪದೇ ನಮ್ಮ ದೇಶಕ್ಕೆ ದಾಳಿ ಇಟ್ಟರು, ಪದೇ ಪದೇ ಸೋತು ಹೋದರು, ಪದೇ ಪದೇ ಬಂದರು.
ಹ್ಮ್. ಹೌದು.
ಮಧ್ಯ ನೂರಾರು ವರ್ಷದ ಗ್ಯಾಪ್ ಆದಮೇಲೂ ಮತ್ತೆ ಬಂದರು. ನಮ್ಮಲ್ಲಿ ಅಷ್ಟು ಪ್ರಾಬಲ್ಯ, ಅಷ್ಟು ಸೈನ್ಯ ಶಕ್ತಿ, ಅಷ್ಟು ಒಂದು ಎಲ್ಲ ಚೆನ್ನಾಗಿತ್ತು. ಪದೇ ಪದೇ ಬರ್ತಾನೆ ಇದ್ರು. ನಮ್ಮಲ್ಲಿ ಓವರ್ ಕಾನ್ಫಿಡೆನ್ಸ್ ಇದೆ, ನಾವು ಯಾರೇನೂ ಮಾಡೋಕ್ಕಾಗಲ್ಲ ನಮ್ಮನ್ನು ಅಂತ.
ಹಾಂ.
ಆ ಕಾಂಪ್ಲೆಸೆನ್ಸಿ ಏನಿದೆ ಅದು ಸಮಸ್ಯೆ ಆದದ್ದು.
ಹ್ಮ್ ಹ್ಮ್
ಅವರು ನಮ್ಮನ್ನು ಸ್ಟಡಿ ಮಾಡಿದ್ದಾರೆ.
ಹ್ಮ್
ಆಚೆಯಿಂದ ಬಂದಂಥ ವಿಧರ್ಮೀಯರು ಯಾರು ಆಕ್ರಮಣಕಾರರು ಬಂದರು, ಇಲ್ಲಿ ಬಂದು ಮತಾಂತರ ಮಾಡಿ ಇವತ್ತು ನಮ್ಮವರನ್ನೇ ನಮ್ಮ ವಿರುದ್ಧವಾಗಿ ಎತ್ತು ಕಟ್ಟಿದಾರಲ್ಲ.
ಹ್ಮ್. ಎಕ್ಸಾಕ್ಟ್.
ಈಗ ಇಲ್ಲಿರುವ ಆ ಒಂದು ಆಕ್ರಮಣಕಾರರ ಮತಕ್ಕೆ ಸಂಬಂಧಪಟ್ಟವರು ವಾಸ್ತವಿಕವಾಗಿ ನಮ್ಮವರೇ.
ಹ್ಮ್.
DNA test ಮಾಡಿದ್ರೆ ಅದು ಅರಬ್ಬದು ಅಲ್ಲ, ಅದು ಯುರೋಪ್ದು ಅಲ್ಲ, ಇಲ್ಲಿದ್ದು ಅದು ನಮ್ಮವರೇ.
ಹೌದು. ಎಕ್ಸಾಕ್ಟ್ಲಿ.
ಇವರ ಪೂರ್ವಜರನ್ನೇ, ಇವರ ತಾತ ಮುತ್ತಾತಂದ್ರನ್ನೇ, ಅಜ್ಜಿ ಅಮ್ಮಂದ್ರನ್ನೇ ಸರ್ವನಾಶ ಮಾಡಿ ಇವ್ರನ್ನ ಮತಾಂತರ ಮಾಡಿರೋದು.
ಮತಾಂತರ ಮಾಡ.
ಇವರು they should come out of that actually.
Exactly.
ವಾಪಸ್ ಅವರು ತಮ್ಮ ನಿಜವಾದ ಒಂದು ಸ್ಮರಣೆಯನ್ನು ಮಾಡ್ಕೋಬೇಕು. ಬಟ್ ಹಂಗಾಗ್ತಾ ಇಲ್ಲ.
ಹೌದು.
ತಲೆ ಕೆಡಿಸಿ ಸಂಪೂರ್ಣ ಬ್ರೈನ್ ವಾಶ್ ಮಾಡಿ ದೇಶ ವಿರೋಧವಾಗಿ ಹಚ್ತಾ ಇದ್ದಾರೆ. ಇಡೀ ದೇಶವನ್ನು ಕನ್ವರ್ಟ್ ಮಾಡಬೇಕು ಅನ್ನೋ ಹುನ್ನಾರ ಇದೆ. ಈ ಮೇಯ್ನ್ ಮೈನಾರಿಟಿ ಅಂದರೆ ಪಾರ್ಸಿಗಳಿದ್ದಾರೆ, ಅವ್ರು ಯಾವತ್ತ ತೊಂದರೆ ಕೊಟ್ಟಿದ್ದಾರಾ?
ಹ್ಮ್. ಇಲ್ಲ.
ಎಲ್ಲಾದರೂ ಬಾಂಬ್ ಹಾಕೋದು, ತೊಂದರೆ ಕೊಡೋದು, ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗೋದು, ಅಥವಾ ಪೊಲಿಟಿಕಲ್ ಗೇಮ್ಸ್ ಆಡೋದು, ಎಲ್ಲ ಕಡೆ ಇದು ಮಾಡೋದು, ಇದು ನಮ್ಮದು ಅಂತ ಹೇಳೋದು, ಪ್ರಾಪರ್ಟಿ ಇದು ಮಾಡಿ ಏನಾದರೂ ಮಾಡಿದಾರ ಅವರು?
ಹ್ಮ್ ಹ್ಮ್ ಹ್ಮ್. ಇಲ್ಲ.
ಜೈನರಿದ್ದಾರೆ, ಯಾವತ್ತು ಅವ್ರ ಸೈದ್ಧಾಂತಿಕ ಭೇದಗಳಿವೆ.
ಹ್ಮ್. ಹೌದು.
ಜೈನರೇನು ವೈದಿಕರನ್ನು ಒಪ್ಕೊಳ್ಳಲ್ಲ, ಅವ್ರದ್ದೇ ಬೇರೆ ಸೈದ್ಧಾಂತಿಕ ಭೇದಗಳಿದೆ. ಆದರೆ ಯಾವತ್ತಾದ್ರೂ ತೊಂದರೆ ಕೊಟ್ಟಿದ್ದಾರೆ? ಅವ್ರ ಪಾಡಿಗೆ ಅವರಿದ್ದಾರೆ.
ಹೌದು.
ಹಾಗೆ ಬೌದ್ಧರಿದ್ದಾರೆ, ಅವ್ರು ಯಾರಿಗೆ ತೊಂದರೆ ಕೊಟ್ಟಿದ್ದಾರೆ? ಬೌದ್ಧರಿಗೂ ವೈದಿಕರಿಗೂ ಹಿಂದಿನಿಂದಲೂ ಕೂಡ ಸೈದ್ಧಾಂತಿಕ ಭೇದ, ಚರ್ಚೆ, ತರ್ಕ, ವಾಗ್ವಾದಗಳು ನಡೀತಾನೇ ಇವೆ. ಅಷ್ಟಕ್ಕೆ ಇಳ್ದಿದೆ. I don't agree with you ಅಷ್ಟೇ, ಅಲ್ಲಿ ಉಳ್ಕೊಂತು ಅದು.
ಅಷ್ಟು. ಹ್ಮ್ ಹ್ಮ್
ಈ ಥರ ತುಂಬ ಮೈನಾರಿಟೀಸ್ ಇದ್ದಾರೆ ನಮ್ಮೊಳಗೆ ಕೂಡ. ಶೈವ, ಶಾಕ್ತ, ಮತ್ತು ಗಾಣಪತ್ಯ, ಸೌರ, ವೈಷ್ಣವ ಅಂತೆಲ್ಲ ಇವೆ.
ಹ್ಮ್.
ಅವುಗಳಲ್ಲಿ ಉಪಭೇದಗಳಿವೆ, ಎಷ್ಟೋ ಆಗಮಗಳಿವೆ, ಪ್ರಾದೇಶಿಕ ಭೇದಗಳಿವೆ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ನೋ ಪ್ರಾಬ್ಲಮ್, ಅವ್ರವ್ರ ಗುರು ಪರಂಪರೆಯನ್ನು ಫಾಲೋ ಮಾಡ್ತಾರೆ. ಇವರೆಲ್ಲರನ್ನೂ ಕೂಡ ನಾವು ಸೈದ್ಧಾಂತಿಕವಾಗಿ ಅರ್ಥ ಮಾಡ್ಕೊಂಡ್ವಿ, ಓಕೆ ಅದು ಅವರ ಅಭಿಪ್ರಾಯ ಅಂತ ಸುಮ್ಮನೆ ಬಿಟ್ವಿ. ಇಷ್ಟು ಮಾಡಿದಂಥ ನಾವು ಸನಾತನ ಧರ್ಮೀಯರು ದೊಡ್ಡ ತಪ್ಪು ಮಾಡಿದ್ದು ಅಂದರೆ, ಈ ಥರ ಪದೇ ಪದೇ ಸೋತರು, ಪದೇ ಪದೇ ಈ ದೇಶಕ್ಕೆ ಬಂದು ನಮ್ಮನ್ನು ಕೊಂದು ಕೊಚ್ಚಿ ಅನ್ಯಾಯ ಮಾಡಿ ಲೂಟಿ ಮಾಡಿ ದೇವಸ್ಥಾನಗಳನ್ನ ಸಾಯಿಸಿ ಇವತ್ತಿಗೂ ಅದನ್ನು ಮಾಡ್ತಾ ಪೊಲಿಟಿಕಲ್ ಗೇಮ್ಸ್ ಆಡ್ತಾ ನಮ್ಮನ್ನು ಮತಾಂತರ ಪಡಿಸುವಂಥ ದೊಡ್ಡ ಜಾಲ.
ಹ್ಮ್ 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 ಹ್ಮ್. ಎಕ್ಸಾಕ್ಟ್.
ಅದಕ್ಕಾಗಿ ಎಷ್ಟು ಫಂಡಿಂಗು, ಎಷ್ಟು ಟ್ರೈನಿಂಗು, ಎಷ್ಟು ಹುನ್ನಾರಗಳು, ಎಷ್ಟು ಕಾನ್ಸ್ಪಿರಸೀಸು. ಅವರು ಸಾಯಕ್ಕೆ ರೆಡಿ, ಇನ್ನೊಬ್ಬರು ಸಾಯಿಸಕ್ಕೆ ರೆಡಿ.
ಸಾಯಿಸಕ್ಕೆ ರೆಡಿ. ಹೌದು.
ಈ ರೀತಿಯ ಒಂದು ಪೈಶಾಚಿಕ ಭಾವ ಹೆಂಗೆ ಬರುತ್ತೆ ಅವ್ರಿಗೆ? ಎಲ್ಲಿಂದ ಬರುತ್ತೆ? ನಾವು ಸರ್ವೇ ಭವಂತು ಸುಖಿನ, ಆಯಿತು ಮುಗ್ದಿದ್ದು ಮುಗೀತು, ಹಳೇದು ಮರ್ತು ಮುಂದಕ್ಕೆ ಹೋಗೋಣ, ಎಲ್ಲ ಒಟ್ಟಿಗಿರೋಣ, ಕೊಂದ ಜನಗಳನ್ನು ಬಂಧುವೆಂದು ಕರೆದಂಥ bharat ದೇಶ ಅಂತ.
ಹ್ಮ್ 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 ಹ್ಮ್.
ಹೀಗೆ ನಮ್ಮ ಆ್ಯಟಿಟ್ಯೂಡ್ ಆದರೆ ಅವ್ರು ಇಲ್ಲ, ನೀವು ಖುಷಿಯಾಗಿದ್ದೀರಾ, ಹೋಲಿ ಮಾಡ್ತೀರಾ, ಗಣೇಶ ಹಬ್ಬ ಕಲ್ಲು ಹಾಕ್ತೀವಿ, ಸಾಯಿಸ್ತೀವಿ, ಅಲ್ಲಿ ಯಾರೋ ಹೆಣ್ಮಕ್ಳು ನಡ್ಕೊಂಡು ಎತ್ತಾಕೊಂಡು ಹೋಗೋದು, ಅವ್ರ ಪಾಡಿಗೆ ಅವ್ರು ಎಲ್ಲ ತಣ್ಣಗೆ ಆಗೋಕ್ಕೆ ಬಿಡಲ್ವಲ್ಲ.
ನಾವೇ. ಹ್ಮ್. ಹೌದು. ಹ್ಮ್.
ಈ ಥರ ಯಾಕೆ ಆಡ್ತಿದ್ದಾರೆ ಅಂತ ನಮ್ಗೆ ಪ್ರಶ್ನೆ ಬಂತ?
ನಮ್ಮಲ್ಲಿ ಎಷ್ಟು ಜನ ಅವ್ರು ಅಧ್ಯಯನ ಮಾಡಿದ್ದಾರೆ, ಅವ್ರ ಪುಸ್ತಕ ಓದಬೇಕು. ಎಲ್ಲಿಂದ ಬರ್ತಿದೆ ಅವ್ರಿಗೆ ಈ ಥರದ ಒಂದು inspiration? What is motivating them? ನಾವು ಹಿಸ್ಟ್ರಿನ ಅರ್ಥನೇ ಮಾಡ್ಕೊಂಡಿಲ್ಲ. ಅಂದಿನಿಂದ ಮೊದಲ ಆಕ್ರಮಣಕಾರರಿಂದ ಹಿಡಿದು ಇವತ್ತು ನುಸುಳ್ತಾ ಇದ್ದಾರಲ್ಲ, ಬಾಂಗ್ಲಾದೇಶದಿಂದ, ಪಾಕಿಸ್ತಾನದಿಂದ, ಮ್ಯಾನ್ಮಾರಿಂದ, ಇವತ್ತಿನವರೆಗೂ ಅವ್ರಿಗೆ ಒಂದೇ ಅಜೆಂಡಾ ಇದೆ. ಎಲ್ಲ ಕಡೆ ನುಸುಳೋದು, ಅಲ್ಲಿ ಸ್ಥಳೀಯರನ್ನು ನಾಶ ಮಾಡೋದು, ನಮ್ಮ ಮತವನ್ನು ತಲೆ ಮೇಲೆ ಹಾಕೋದು ಅಷ್ಟೇ. ನಾವು ಹಾಳಾಗ್ತೀವಿ, ನೀವು ಹಾಳಾಗಿ, ಬಟ್ ನಾವು ನಿಮ್ಮನ್ನು ನಿಮ್ಮ ಥರ ಬದುಕೋಕೆ ಬಿಡಲ್ಲ. ಯಾಕೆ ಹಿಂಗೆ ಬರ್ತಾ ಇದೆ? ಇವ್ರು ಯಾರು ಪ್ರೇರೇಪಣೆ ಕೊಡ್ತಾರೆ? ಇವ್ರ ವ್ಯವಸ್ಥೆ ಏನು? ಇವರ ಇಕೋಸಿಸ್ಟಮ್ ಏನು? ಯಾವ ಥರ ಇದು? ಅದನ್ನು ಅರ್ಥನೇ ಮಾಡ್ಕೊಂಡಿಲ್ಲ. ನಮ್ಮ ಹಾಗೆ ನಮ್ಮಲ್ಲಿ ಶೈವ ವೈಷ್ಣವ ಕಂಡ್ರೆ ಆಗಲ್ಲ, ಇವ್ರನ್ನ ಅವ್ರನ್ನ ಕಂಡ್ರೆ ಆಗಲ್ಲ, ನಮ್ಮ ರಾಜಂದ್ರು ಕಲಹ ಮಾಡ್ತಾರೆ, ಹಾಗೆ ಅದೊಂದು ಅಂತ ತಪ್ಪು. We have made a miscalculation. ಯಾವತ್ತು ಸರಿಯಾಗಿ ಅರ್ಥ ಮಾಡ್ಕೊಳ್ತೀವೋ, ರೋಗ ಏನು ಅಂತ ಡಯಾಗ್ನೈಸ್ ಮಾಡದೆ ಹೋದರೆ ಸರಿಯಾದ ಮದ್ದನ್ನು ಚಿಕಿತ್ಸೆ ಮಾಡೋಕ್ಕಾಗಲ್ಲ. ಹಾಗೆ ಮೂಲ ಉದ್ದೇಶ ಏನು ಅಂದರೆ, ಎರಡು ಮಹಾ ದುರ್ಮತಗಳು, ಯುರೋಪಿಂದ ಬಂದದ್ದು, ಅರಬಿಂದ ಬಂದದ್ದು. ಅವರ ಉದ್ದೇಶವೇ ಇಲ್ಲಿನ ಸ್ಥಳೀಯ ಧರ್ಮವನ್ನು ನಾಶ ಮಾಡಿ ಆರೋಪಿಸೋದು. ಮೊನ್ನೆ ಒಬ್ಬ ತಮಿಳ್ನಾಡಿನ ಒಬ್ಬ ರಾಜಕಾರಣಿ ಹೇಳ್ದ, sanatana Dharma ವನ್ನು ಎರಾಡಿಕೇಟ್ ಮಾಡಬೇಕು. ಎಂಥ ಕುತ್ಸಿತವಾದ ಮನೋಭಾವ.
ಅದೇ ಧರ್ಮದಲ್ಲಿ ಇದ್ಕೊಂಡು ಹೇಳ್ತಾರಲ್ಲ.
ಇಲ್ಲ, ಅವರೆಲ್ಲ ಕ್ರಿಪ್ಟೋಸು, ಬರೀ ಹೆಸರು ನಿಜಕ್ಕೂ ಬದಲಾಗಿರ್ತಾರೆ, ಓಟ್ಗೋಸ್ಕರ ಹೆಸರು ಹಾಗೆ ಹಿಂದೂ ಹೆಸರು ಉಳಿಸ್ಕೊಂಡೆ ಕ್ರಿಪ್ಟೋಗಳವರೆಲ್ಲ. ಅದೇ ಗೊತ್ತಿಲ್ಲ ನಮ್ಗಿದೆಲ್ಲ. ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕು. ಜನರಿಗೆ ಏನನ್ಸುತ್ತೆ, ಎಲ್ಲ ಒಂದೇ, ಸರ್ವಧರ್ಮ ಸಮನ್ವಯ, ಧರ್ಮ ಸಮನ್ವಯ, ಸರ್ವ ಮತ ಸಮನ್ವಯ ಅಲ್ಲ. ಒಬ್ಬ ಸಾಯಿಸೋನೋನು ಒಬ್ಬ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋನು ಇಬ್ರು ಒಂದೇ ಆಗೋದಿಲ್ಲ. ಕೊಲೆ ಪಾತಕ ಕೊಲೆ ಪಾತಕನೇ, ಟೆರರಿಸ್ಟ್ ಟೆರರಿಸ್ಟೇ. ಸರ್ವಧರ್ಮ ಸಮ, ಅವ್ರನ್ನ ಧರ್ಮ ಅಂತ ಹೆಂಗೆ ಕರಿತೀವಿ? ಧರ್ಮ ಯೋ ಬಾಧತೆ ಧರ್ಮಂ ನಸ ಧರ್ಮ ಕುಧರ್ಮಕಃ ಅಂತ. ಇನ್ನೊಂದು ಧರ್ಮವನ್ನು ಹಾಳು ಮಾಡುವಂಥ ಧರ್ಮ ಧರ್ಮವೇ ಅಲ್ಲ, ಅದು ಕುಧರ್ಮ ಅಂತ ಶಾಸ್ತ್ರ ಹೇಳುತ್ತೆ. ಅದು ಧರ್ಮವಲ್ಲ, ಅದು ಅಧರ್ಮ. ಅದು ಲೂಟಿ ಮಾಡು, ಕೊಚ್ಚು, ಕೊಲ್ಲು, ಸಾಯಿಸು, ಅತ್ಯಾಚಾರ ಮಾಡು, ಎತ್ತಾಕೊಂಬನು, ಏನು ಬೇಕಾದ್ರೂ ಮಾಡು, ಒಪ್ಕೊಂಬಿಡು, ನಮ್ಮ ಪುಸ್ತಕನ ಒಪ್ಕೊಂಬಿಡು, ನನ್ನ ಗುರುನ ಒಪ್ಕೊಂಬಿಡು, ನಿನಗೆ ಸತ್ತಾದ್ಮೇಲೆ ನಿಂಗೇನೋ ಕೊಡ್ತೀವಿ. ಈ ಥರದ ಸತ್ತಾದ್ಮೇಲೆ ಇವ್ರೇನು ಕೊಡ್ತಾರೆ ಅದಕ್ಕೆ ಪ್ರಮಾಣ ಎಲ್ಲಿ ಅಂದರೆ ಆ ಥರ ಜನರನ್ನು ಹೂ ಮಾಡೋದು. ಇದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ನಾವು. ಅವ್ರಿಗೆ ಚೆನ್ನಾಗಿ ಗೊತ್ತದು, ಇವ್ರು ಅರ್ಥ ಮಾಡ್ಕೊಳ್ಳಲ್ಲ. ಯಾಕೆ ನಮ್ಮಲ್ಲಿ ಒಂದು ಆ ಥರ we are an open society Sanatana. ಅದು ನಮ್ಮ ಅಡ್ವಾಂಟೇಜು ಹೌದು, ಡಿಸ್ಅಡ್ವಾಂಟೇಜು.
sanatana Dharma ದಲ್ಲಿ ನಾನು ನೋಡಿರುವಂಥದ್ದು, ನಾವೀಗ sanatana Dharma ದಲ್ಲಿ ಪೂಜೆ ಮಾಡ್ತೀವಿ, ನಮಗೆ ಒಳ್ಳೇದಾಗ್ಲಿ ಅಂತ ಒಂದು ಪೂಜೆ ಮಾಡ್ತೀವಿ, ಆದ್ರೆ ಲಾಸ್ಟಲ್ಲಿ ನಾವು ಕೇಳುವಂಥದ್ದು ಸರ್ವೇ ಜನಃ ಸುಖಿನೋ ಭವಂತು ಅಂತ. ಅದಕ್ಕಿಂತ
ಅಷ್ಟೇ ಅಲ್ಲ, ಕಾಲೇ ವರ್ಷಂತು ಪರ್ಜನ್ಯ ಪೃಥಿವಿ ಸಸ್ಯಶಾಲಿನಿ, ಕಾಲ್ ಕಾಲಕ್ಕೆ ಮಳೆ ಆಗಲಿ, ಚೆನ್ನಾಗಿ ಬೆಳೆ ಆಗಲಿ, ಸಜ್ಜನರಿಗೆ ಗೋವುಗಳಿಗೆ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರ್ಲಿ. ಸೊ ಪುರೋಹಿತಾನೇ ಪುರಸ್ಯ ಹಿತ, ಪುರದ ಹಿತವನ್ನೇ ಚಿಂತಿಸುವವನು. ಅವ್ನು ನಾನೊಬ್ಬನಿಗೂ ಒಳ್ಳೇದಾಗ್ಲಿ, ನಾನೊಬ್ಬ ಅಂತ ಹೇಳೋದೇ ಇಲ್ಲ.
ಎಲ್ಲರಿಗೂ ಪ್ರಸಾದ ಹಂಚ್ತೀವಿ ಅಂದರೆ ನನ್ನ ಭಗವಂತ ನನಗೆ ಮಾಡಿದ ಅನುಗ್ರಹವನ್ನು ಎಲ್ಲರಿಗೂ ಕೊಡ್ತೀವಿ ಅಂತ ಎಲ್ರಿಗೂ ಕೊಟ್ಟು ಮಿಕ್ಕಿದ್ದನ್ನು ತಿನ್ನಬೇಕು ಯಜಮಾನ.
ಎಲ್ಲರೂ ಮಾಡಿ. ಹಾಂ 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 ಹಾಂ.
ಈ ಸಮಷ್ಟಿ ಭಾವ ನಮ್ಮಲ್ಲಿ ತುಂಬ ಇದೆ.
ಹ್ಮ್ ಹ್ಮ್.
ನಾವು ಎಲ್ಲಿ ತಪ್ಪು ಮಾಡಿದ್ವಿ ಅಂತಂದರೆ ಅವರನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತಪ್ಪು ಮಾಡಿದ್ವಿ.
ಹ್ಮ್ ಹ್ಮ್.
ಅರ್ಥ ಆಗದಿರೋ ಹಾಗೆ ಇವಾಗ ಹುನ್ನಾರಗಳು ನಡೀತಾ ಇದೆ. ಅದಕ್ಕೆ ಅವ್ರಿಗೆ ಸಹಾಯ ಮಾಡೋದು ಲೆಫ್ಟಿಸ್ಟ್ಗಳು, ವಾಮಪಂಥೀಯರು. ಅವರಂಥ ಪಾಪಿಗಳು ಮತ್ತೊಬ್ಬರಿಲ್ಲ. ತಮ್ಮನ್ನು ತಾವು ಬುದ್ಧಿವಂತರು, ಬುದ್ಧಿಜೀವಿಗಳು, ವಿಚಾರವಂತರು, ವಿಚಾರವಾದಿಗಳು ಅಂತೆಲ್ಲ ಅವರೇ ಅವ್ರಿಗವರೇ ಲೇಬಲ್ ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ಎಲ್ಲ ಕಡೆ ಆ ಅಂತ ಸೇರಿಸ್ಬೇಕು, ಬುದ್ಧಿ ಅಥವಾ ವಿಕೃತ ಬುದ್ಧಿವಂತರು, ಎಲ್ಲ ಪರ್ವರ್ಟೆಡು.
ಅಷ್ಟೇ ಅಷ್ಟೇ. ಹ್ಮ್.
ಈ ದೇಶಕ್ಕೆ, ಈ ದೇಶದ ಮೂಲ ನಿವಾಸಿಗಳ ಮೂಲ ಧರ್ಮದ ಮೂಲ ಅಭಿಪ್ರಾಯಗಳ ಮೂಲ ವಿಚಾರದ ಮೂಲ ಆಚಾರ ವಿಚಾರ, ವೇಷ ಭೂಷ ಭಾವನೆ ಜೀವನ ಶೈಲಿ ಏನೇನಿದೆ ಎಲ್ಲಕ್ಕೂ ದ್ರೋಹ, ಬರೀ ದೋಷವೇ ಕಾಣಿಸುತ್ತೆ ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್.
And they are paid from outside.
Exact.
ಈಗ ಆಚೆಯಿಂದ ಮತಾಂತರದ ದೊಡ್ಡ ಜಾಲ ಏನು ಆಚೆಯಿಂದ ನಡೀತಿದೆ, ಯುರೋಪ್ ಕಡೆಯಿಂದ, ಅರಬ್ ಕಡೆಯಿಂದ ಈ ದೇಶದ ಮೇಲೆ, ಅದಕ್ಕೆ ಅವ್ರಿಗೆ ಏಜೆಂಟ್ಸ್ ಬೇಕು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ದುಡ್ಡು ಕೊಡ್ತಾರೆ, ಇವರು ನಾಚಿಕೆ ಇಲ್ಲದವರು ತೊಗೊಂಡು ಸ್ವಂತ ಮನೆಗೆ ದ್ರೋಹ, ಹೆತ್ತ ತಾಯಿಗೆ ದ್ರೋಹ ಮಾಡುವಂಥವ್ರು.
ಮಾಡ್ತಾರೆ. ಹೌದು.
ಅವ್ರೇನು ಮಾಡ್ತಾರೆ, ಅವ್ರಿಗೆ ಚೆನ್ನಾಗಿ ಟಾಸ್ಪೂಸ್ ಅಂತ ಇಂಗ್ಲೀಷ್ ಬರುತ್ತೆ ಅಷ್ಟೇ, ಇನ್ನೇನೂ ಬರಲ್ಲ.
ಹ್ಮ್.
ಮಾರ್ಕ್ಸು ಅವ್ರು ಇವರಿಂದ ತಲೆ ಕೆಡಿಸ್ಕೊಂಡಿರ್ತಾರೆ.
ಹ್ಮ್.
ಅವರು ಬಾಯಿಗೆ ಬಂದಂಗೆ ಅವ್ರು ಏನು ಮಾಡ್ತಾರೆ, ಇವಾಗ ನಾವು ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಅವ್ರುಗಳ ಶಾಲೆಯಲ್ಲಿ ಹಾಕ್ತೀವಿ, ನಮಗೆ ಸಂದೇಹವೇ ಇಲ್ಲ ನಮ್ಮ ಮಕ್ಕಳು ಏನಾಗ್ತಾರೆ ಅಲ್ಲಿ ಹೋಗಿ.
ಹ್ಮ್ ಹ್ಮ್. ಹ್ಮ್.
ದುಡ್ಡು ಕೊಟ್ಬಿಟ್ಟು ಶಾಲೆ ಶಾಲೆ, ಓ ಚೆನ್ನಾಗಿ ಮಾರ್ಬಲ್ ಇದೆ, ಗ್ರನೈಟ್ ಇದೆ, ದೊಡ್ಡದಾಗಿದೆ, ಪ್ಲೇ ಗ್ರೌಂಡ್ ಇದೆ ಎಲ್ಲ, ನನ್ನ ಮಕ್ಕಳು ಚೆನ್ನಾಗಿ ಆಗ್ತಾರೆ, ಇಷ್ಟೇ ನೋಡೋದು ನಾವು.
ಅಷ್ಟೆ. ಹೌದು.
ಅಲ್ಲೊಳಗಡೆ ಟೀಚರ್ಸ್ ಏನು ಹೇಳ್ತಾ ಇದ್ದಾರೆ, ಟೆಕ್ಸ್ಟ್ ಬುಕ್ಸಲ್ಲಿ ಏನಿದೆ,
ಏನಿದೆ? ಕರೆಕ್ಟ್.
ಮೈ ನೈಬರ್ಹುಡ್ ಅಂತ ಒಂದು ಫೋಟೋ ಇರುತ್ತೆ, ನನ್ನ ಮಗನ ಟೆಕ್ಸ್ಟ್ ಬುಕ್ಕಲ್ಲೇ ನೋಡಿದ್ದೀನಿ.
ಹ್ಮ್ ಹ್ಮ್. ಹಾಂ ಹಾಂ.
ಅದರಲ್ಲೆಲ್ಲ ಸಂಪೂರ್ಣ ಯುರೋಪಿಂದ ಚಿತ್ರ. ಅಲ್ಲಿ ಅವರು ಯುರೋಪಲ್ಲಿ ಅಲ್ಲಿ ಯಾವುದೋ ಒಂದು ಸ್ನೋ ಬೆಟ್ಟ ಅಂತ, ಇಲ್ಲಿ ಸ್ನೋ ಬೆಟ್ಟ ಇದೆಯಾ ಬೆಂಗಳೂರಲ್ಲಿ?
ಓಹೋ ಹೋ ಹೋ. ಹೌದು.
ಬೆಂಗಳೂರಿನ ಚಿತ್ರ ಹಾಕೋಕ್ಕಾಗಲ್ವಾ?
ನಾವು ಯಾಕೆ ಯಾವ್ದು ಯಾವುದನ್ನು ಕರಿಬೇಕು?
ಬ್ಯಾಂಕು, ಸ್ಕೂಲು ಎಲ್ಲ ಇರುತ್ತೆ, ಒಂದು ಚರ್ಚ್ ಯಾವುದೋ ಅವ್ರ ಕಾಲದ್ದಿರುತ್ತೆ, ಎಲ್ಲ ಇರುತ್ತೆ.
ಹೌದು.
ನಮ್ಮ ದೇಶದ್ದು ಈ ಊರಿಂದು ಕೆಂಪೇಗೌಡದೊಂದು ಸ್ಟ್ಯಾಚು ತೋರಿಸ್ಬಾರ್ದಾ?
ಹೌದು.
ಕೆಂಪೇಗೌಡರು ಮಂಟಪ ತೋರಿಸ್ಬಾರ್ದಾ?
ಹ್ಮ್.
ನಮ್ಮ ಯಾವುದೋ ಒಂದು ಬೆಂಗಳೂರಿನ ಯಾವುದೋ ಒಂದು ಕೆರೆ ತೋರಿಸ್ಬಾರ್ದಾ? ಲಾಲ್ಬಾಗ್ ತೋರಿಸ್ಬಾರ್ದಾ?
ಎಕ್ಸಾಕ್ಟ್ಲಿ.
ನಮ್ಮದೇನೂ ಇಲ್ಲ.
ಓಹೋ.
ಈ ಥರ ಮಾಡುವವರಿದ್ದಾರೆ. ಇವರೆಲ್ಲ ವಾಮಪಂಥೀಯರು, ಹಾಳು ಹತ್ತಿಸ್ಬಿಡ್ತಾರೆ.
ಹ್ಮ್.
ಸರಿ ಮಾಡೋಕ್ಕೆ ಹೋದರೆ ಏನು ಗಲಾಟೆ ಮಾಡಿದ್ರು ನೋಡಲಿಲ್ವ?
ಸಿಕ್ಕಾಪಟ್ಟೆ.
ಎಷ್ಟು ಗಲಾಟೆ ಮಾಡಿದ್ರು, ಎಂಥ ಪಾಪದ ಮನೋಭಾವ ಅವ್ರದ್ದು. ಸರಿ ಆಗಬಾರ್ದು ಇದು, ಹಾಗೆ ಹಾಳು ಹತ್ಸೋಕ್ಕೆ ನಾವು ಮಾಡಿದ್ದು, ಹೀಗೆ ಇರಬೇಕು.
ಹ್ಮ್. ಹೌದು.
ನಮ್ಮವರು ಎಲ್ಲ ಮಾಡಿಬಿಟ್ಟು ಸುಮ್ಮನೆ ಕೂತಿರ್ತಾರೆ. ನಮಗೆ ಆ ಥರ ರೋಷ ಬರೋದಿಲ್ಲ, ಯಾಕೋ ಗೊತ್ತಿಲ್ಲ.
ಸುಮ್ಮನೆ ಹೌದು.
ನಮ್ಮ DNAಲಿ ಆ ಥರ ಹೋರಾಡಿ ಇನ್ನೊಬ್ಬರನ್ನ ನಾಶ ಮಾಡೋಕ್ಕಾಗೋದೇ ಇಲ್ಲ. ಅದು ಚಾಣಕ್ಯನ ಗಟ್ಟಿತನ ವಾಪಸ್ ಬರಬೇಕು, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಮಾತಿನಲ್ಲೇ ನಿಂತು ಹೋಗ್ತಾ ಇದೆ ನಮ್ಮದು. ಅವರು ಅವ್ರು ಏನಕ್ಕೂ ಹೆಸೋದಿಲ್ಲ, ಅವರು ಎಲ್ಲ ವ್ಯವಸ್ಥೆ ಬಳಸೋರು ಕೊನೆಗೆ ಸಾಯಿಸೋಕ್ಕೂ ಹೊರಟು ಬಿಡ್ತಾರೆ.
ಎಕ್ಸಾಕ್ಟ್ಲಿ.
ಆ ಥರ ಅವರ ಒಂದು ಇಕೋಸಿಸ್ಟಮ್ ಇದೆ.
ಹ್ಮ್.
ಸೊ ಅವ್ರದ್ದು ವ್ಯವಸ್ಥಿತವಾಗಿ ಇವತ್ತಿಂದ ಅಲ್ಲ, ಸುಮಾರು ವರ್ಷಗಳಿಂದ ಒಂದೊಂದಾಗಿ ಒಂದೊಂದಾಗಿ, ಮೊದಲು ಬಿಂದಿ ಹಚ್ಕೋಬೇಡಿ, ಇವು ಬಿಂದಿ ಹಚ್ಕೊಂಡು ಸ್ಕೂಲ್ಗೆ ಬರೋಕ್ಕೂ ಓಡೋಕ್ಕೂ ಏನು ಸಂಬಂಧ?
ಹ್ಮ್. ಸೀರಿಯಸ್ಲಿ.
ಹೌದು.
ಅದೇ ಅವ್ರ ಎರಡು ಮತದವ್ರಿಗೆ ಯಾರೂ ತಂಟೆಗೆ ಹೋಗಲ್ಲ. ಹಾಂ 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 sanatana Dharma ಇದ್ರೊಳಗೆ ಇರುವಂಥ ಜೈನ ಬೌದ್ಧ ನಮಗೆ ಮಾತ್ರ ಇದು, ನಮಗೆ ಮಾತ್ರ ರೂಲ್ಸು.
ಮಾತಾಡಿದ್ರೆ ಆಮೇಲೆ ರಸ್ತೆಗೆ ಇಳಿದು ಬಿಡ್ತಾರೆ.
ಗೆಜ್ಜೆ ಹಾಕ್ಕೋಬಾರ್ದು, ಕುಂಕುಮ ಇಟ್ಕೋಬಾರ್ದು, ಬಳೆ ಇಟ್ಕೋಬಾರ್ದು, ಶಿಕೆ ಇಟ್ಕೋಬಾರ್ದು.
ಮಾಲೆ ಇಟ್ಕೋಬಾರ್ದು.
ಆಮೇಲೆ ಪಂಚೆ ಗಿಂಚೆ ಜುಬ್ಬ ಅದೆಲ್ಲ ಹೋಯಿತು, ಲಂಗ ಬ್ಲೌಸು ಹೋಯಿತು.
ಹ್ಮ್.
ಬರ್ತಾ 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 ವೆಸ್ಟರ್ನ್ ಆಯಿತು, ಮೇಲಕ್ಕೆ ಮೇಲಕ್ಕೆ ಬಂತು ಹೆಣ್ಮಕ್ಳ ಬಟ್ಟೆ. ಈಗ ಕ್ಯಾಂಪಸ್ಗಳಲ್ಲಿ ತಿನ್ನೋದು ಕುಡಿಯೋದು ಅದು ಮಾಡಿದ್ರೂ ಪರವಾಗಿಲ್ಲ, ಎಲ್ಲ ಮಾಡರ್ನು. ಏನು ಬೇಕಾದ್ರೂ ಮಾಡಿ, ಅದೆಲ್ಲ ಮಾಡರ್ನು. ಒಟ್ನಲ್ಲಿ ಭಾರತೀಯವಾಗಿರಬೇಡಿ. ಕನ್ನಡ ಮಾತಾಡಿದ್ರೆ ಫೈನು, ಸಂಸ್ಕೃತವನ್ನು ಮೊದಲೇ ಮೂಲೆ ಗುಂಪು ಮಾಡಿದ್ರು. ಇವತ್ತೆಲ್ಲ ಯೂತ್ಗೆ ಒಂದು ಭ್ರಾಂತಿ, ಮಾಡರ್ನ್ ಸೂಪರ್ಸ್ಟಿಷನ್ ಅಂತ ಕರಿತೀನಿ ನಾನದು.
ಇಂಗ್ಲೀಷ್.
ಬುದ್ಧಿ ಇಲ್ಲದೆ ಮಾಡುವಂಥದ್ದು, ಸ್ವಂತ ಬುದ್ಧಿ ಇಲ್ಲ. ಮಾಡರ್ನ್ ಸೂಪರ್ಸ್ಟಿಷನ್ ಅಂದರೆ bunch of English words, western dresses.
hmm. ಅಷ್ಟಿದ್ರೆ
ಆಮೇಲೆ 10 ರೂಪಾಯಿ ವಸ್ತುವಿಗೆ 1000 ರೂಪಾಯಿ ಕೊಟ್ಟು ಕೊಂಡ್ಕೊಳ್ಳೋದು MG ರೋಡಲ್ಲಿ. ಇದಿಷ್ಟು ಮಾಡಿಬಿಟ್ರೆ ನಾನು ತುಂಬ ಪ್ರೋಗ್ರೆಸಿವ್.
ಗ್ರೇಟ್ ಅಂತ.
ನಾನ್ಸೆನ್ಸ್ ಇದು. ಇವರೇನು ದೇಶ ಕಟ್ತಾರ ಇವರು? 10 ರೂಪಾಯಿ ವಸ್ತುಗೆ 1000 ರೂಪಾಯಿ ಖರ್ಚು ಮಾಡೋನ ಬುದ್ಧಿವಂತ ಅಂತ ಹೇಳ್ತೀವಲ್ಲ, ಇವ್ರನ್ನ ರೆಸ್ಪಾನ್ಸಿಬಲ್ ಅಂತ ಕರಿತೀವ. ನಾನಂತೂ ಬೀದಿಯಲ್ಲೇ ವ್ಯಾಪಾರ ಮಾಡ್ತೀನಿ. ಅಲ್ಲಿ ಯಾವುದೋ ಒಂದು ಅಜ್ಜಿ, ಯಾವುದೋ ಒಬ್ಬ ರೈತ, ಯಾರೋ ಪಾಪ 500 ರೂಪಾಯಿ ಬಂಡವಾಳ ಹಾಕೊಂಡು ಆ ಬಿಸಿಲಲ್ಲಿ ಆ ಫುಟ್ಪಾತ್ ಮೇಲೆ ಒಂದು ಬಟ್ಟೆ ಹಾಕೊಂಡು ಕೂತ್ಕೊಂಡು ವ್ಯಾಪಾರ ಮಾಡ್ತಿರ್ತಾರೆ. ಅಲ್ಲೇ ವ್ಯಾಪಾರ ಮಾಡ್ತೀನಿ, ಏನಾಗುತ್ತೆ, ಚೆನ್ನಾಗಿದ್ದೀನಿ ನಾನು.
ಹೌದು.
ಯಾಕೆ ಮಾಡಬಾರ್ದು ಅವ್ರಿಗೆ? ಕಷ್ಟಪಡ್ತಾರೆ ಅವ್ರು, ನಮ್ಮವರು. ಆದಷ್ಟು ಸ್ವದೇಶಿ ತಗೊಳ್ಳಿ, ಅದು ಬುದ್ಧಿವಂತಿಕೆ.
ಸ್ವದೇಶಿ.
ದೇಶನ ಹೆಂಗೆ ಕಟ್ಟಬೇಕು ಅಂತ ಯೋಚನೆ ಮಾಡೋದು ಬುದ್ಧಿವಂತಿಕೆ. ಒಂದಕ್ಕೆ ಹತ್ತರಷ್ಟು ದುಡ್ಡು ಕೊಟ್ಬಿಟ್ಟು ಅವ್ರು ಯಾರೋ ಅಲ್ಲಿ ಹೆಂಗೋ ಹುಚ್ಚುಚ್ಚಾಗಾಡಿದ್ರೆ ನಾನು ಆಡ್ತೀನಿ ಅಂದರೆ it is slavery.
Exactly.
ಅದು ಮಾನಸಿಕ ದಾಸ್ಯ. ಅದು ಇವರು ದಾಸರು ಅಂತಲೇ ಹೇಳ್ತೀನಿ. ಈ MG road animals ಯಾರಿದ್ದಾರೆ ಅವರೆಲ್ಲ ದಾಸರು, ದಾಸಾನು ದಾಸರು, they are slaves.
ಹ್ಮ್.
ಆ ಥರ ಸ್ಲೇವರಿನ ನಮ್ಗೆ ಕ್ರಿಯೇಟ್ ಮಾಡೋದು ಈ ವಾಮಚಿಂತನೆ.
ಹ್ಮ್.
ಬರೀ ಇದೇ ಹೇಳೋದು, ನಮ್ಮಲ್ಲಿ ಕಾಸ್ಟಿಸಮ್ ಇದೆ, ನಮ್ಮಲ್ಲಿ ಜೆಂಡರ್ ಬಯಾಸ್ ಇದೆ.
ಹ್ಮ್. ಹಾ.
ಮನೇಲಿ ಗಯ್ಯಾಳಿ ಆಗಿರೋ ಹೆಂಗಸು ಹಾಗೆ ಬಂದು ಹೇಳೋದು.
ಹ್ಮ್.
ಅಲ್ಲಿ ಹೊಡೆಯೋರು ಬಡಿಯೋರು ಇಲ್ಲ ಅಂತ ನಾನು ಹೇಳಲ್ಲ, ಅಲ್ಲಲ್ಲಿ ಪ್ರಾಬ್ಲಮ್ಸ್ ಆಗಿದೆ, ಹೆಣ್ಮಕ್ಳಿಗೆ ತೊಂದರೆಗಳಾಗಿದೆ, ಇಲ್ಲ ಅಂತ ಅದನ್ನು ಅಡ್ರೆಸ್ ಮಾಡೋಣ.
ಹ್ಮ್. ಹ್ಮ್ ಹ್ಮ್.
ಅದು ಇನ್ಸ್ಟೆನ್ಸಸ್ಸು, ಆದರೆ ಇನ್ಸ್ಟಿಟ್ಯೂಷನಲೈಸ್ಡ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ಕೆಲವು ಮತಗಳಲ್ಲಿ ಇಡೀ ಹೆಂಗಸನ್ನೇ ಒಂದು ಪಕ್ಕಕ್ಕೆ ಹಾಕ್ಬಿಡ್ತಾರಲ್ಲ, ಹೆಂಗಸನ್ನೇ ಸಂಪೂರ್ಣವಾಗಿ ಡಿಸ್ಮಿಸ್ ಮಾಡಿಬಿಟ್ಟಿದಾರಲ್ಲ.
ಹ್ಮ್. ಹ್ಮ್.
ನಮ್ಮಲ್ಲಿ ಹಂಗಲ್ಲ, ಹೆಣ್ಮಕ್ಳು ಗುರುಗಳಾಗ್ತಾರೆ, ಸನ್ಯಾಸಿನಿಯರು ಗುರುಗಳಾಗ್ತಾರೆ, ಮಂತ್ರದೀಕ್ಷಾ ಗುರುಗಳಾಗ್ತಾರೆ, ರಾಣಿಯರಾಗ್ತಾರೆ, ಎಲ್ಲ ಥರ ಸ್ಯಾಂಪಲ್ಸ್ ಇದ್ದಾರೆ. ಅಲ್ಲಿ ವೀಪಿಂಗ್ ವಿಡೋನೂ ಇದ್ದಾಳೆ, ಈ ಕಡೆ ಅಂಥವಳು ಇದ್ದಾಳೆ. ಎರಡೂ ಹೇಳಬೇಕು ನಾನು ಹೇಳೋದು, ಸಮವಾಗಿ ಕೊಡೋಣ ಚಿತ್ರಣವನ್ನು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.